ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ಇವತ್ತಿನ ಈ ವಿಡಿಯೋದಲ್ಲಿ ಜಾತಕದ ಪ್ರಕಾರ ಕೆಲಸ ಸಿಗುವಂಥ ಸಮಯ, ಯಾವ ಟೈಮಲ್ಲಿ ಕೆಲಸ ಸಿಗ್ತಕ್ಕಂಥ ಯೋಗ ಇದೆ ನಮ್ಮ ಜಾತಕದಲ್ಲಿ ಅಂತ ನೋಡ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಕೆಲಸ ಸಿಗಬೇಕಾದ್ರೆ ಫಸ್ಟ್ನೇದಾಗಿ ಲಗ್ನ ಅಂತ ತಗೊತೀವಿ. ಒಂದನೇ ಮನೆ ಲಗ್ನ, ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಐದು ಆರನೇ ಮನೆ, ಏಳು ಎಂಟು ಒಂಬತ್ತು ಹತ್ತನೇ ಮನೆ, ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಅಂತ ಕರಿತೀವಿ. ಲಗ್ನದಿಂದ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ. ಉದಾಹರಣೆಗೆ ಇದ್ರಾಗ ಮೇನ್ ತಗೊಳ್ತಕ್ಕಂಥದ್ದು ಅಂದರೆ ಹತ್ತನೇ ಮನೆ ವೀಕ್ಷಕರೇ. ಅಂದರೆ ಲಗ್ನದಿಂದ ಹತ್ತನೇ ಮನೆ ನಮ್ಮ ಕರ್ಮಫಲವನ್ನು ಹೇಳ್ತಕ್ಕಂಥದ್ದು, ನೌಕರಿ ಜಾಬ್ ಸಿಗ್ತಕ್ಕಂಥ ಯೋಗ. ಉದಾಹರಣೆಗೆ ಇಲ್ಲಿ ಯಾರು ಶನಿ ಆಗ್ತಾನೆ ಹತ್ತನೇ ಮನೆ ಅಧಿಪತಿ. ಪ್ರೆಸೆಂಟ್ ಏನಾದರೂ ಶನಿ ದಶೆ ನಡೀತಾ ಇದೆಯಾ ಅಂದರೆ ಜಾಬ್ ಸಿಗಬೇಕಂದ್ರೆ ನಾವು ಬೇಸಿಕಲಿ ಚಿಕ್ಕ ವಯಸ್ಸಲ್ಲಿ ಶನಿ ದಶೆ ಬಂದರೂ ವರ್ಕೌಟ್ ಆಗೋಲ್ಲ, ಅಥವಾ ನಮ್ಮ ಏಜ್ ಕ್ರಾಸ್ ಆದಮೇಲೆ ಶನಿ ದಶೆ ಬಂದರೂ ಯೂಸ್ ಆಗೋದಿಲ್ಲ. ಇದು ಮೇನ್ ಅಂದರೆ ನಮ್ಮ ಎಜುಕೇಷನ್ ಕಂಪ್ಲೀಟ್ ಆದ ಗುಟ್ಟಿಗೆ ಈ ದಶಾಭುಕ್ತಿ ಬರಬೇಕು. ಶನಿ ದಶೆ ಶನಿ ಭುಕ್ತಿ ಅಥವಾ ಶನಿ ದಶೆ ಶನಿ ಭುಕ್ತಿಲಿ ಅಂತರ್ಭುಕ್ತಿ ಶನಿ ಬಂದಿರಬೇಕು. ಆ ಥರ ಯೋಗ ಇದ್ದರೆ ಮಾತ್ರ ಜಾಬ್ ಸಿಗ್ತಕ್ಕಂಥ ಯೋಗ ಆಗ್ತಕ್ಕಂಥದ್ದು ವೀಕ್ಷಕರೇ. ಈ ಉದಾಹರಣೆ ನಾನು ಮೇಷ ಲಗ್ನ ತಗೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಯಾವುದೇ ಯಾವುದೇ ಲಗ್ನ ನಿಮ್ಮ ನಿಮ್ಮ ಲಗ್ನ ಯಾವುದಿದೆಯೋ ಅಲ್ಲಿಂದ ನೋಡ್ಕೊಳ್ಳಿ. ಲಗ್ನದಿಂದ ಒಂದನೇ ಮನೆ, ಎರಡನೇ ಮನೆಯೂ ತಗೊಳ್ತೀವಿ. ಇದರಲ್ಲಿ ಟೂ ಸಿಕ್ಸ್ ಟೆನ್ ಕಾಂಬಿನೇಷನ್ ಅಂತಲೂ ಕರಿತೀವಿ. ಎರಡನೇ ಮನೆಯೂ ತಗೊಂಡಾಗ ಲಗ್ನದಿಂದ ಎರಡನೇ ಮನೆ ಅಧಿಪತಿ ಅಥವಾ ಆರನೇ ಮನೆ ಅಧಿಪತಿ ಅಥವಾ ಹತ್ತನೇ ಮನೆ ಅಧಿಪತಿ ದಶಾಭುಕ್ತಿ ಮತ್ತು ಅಂತರ್ಭುಕ್ತಿ ಬಂದಾಗ, ಉದಾಹರಣೆಗೆ ಈಗ ಎರಡನೇ ಮನೆ ಅಧಿಪತಿ ಶುಕ್ರನಾಗ್ತಾನೆ. ಶುಕ್ರ ಶುಕ್ರ ದಶ ಶುಕ್ರಭುಕ್ತಿ ಶುಕ್ರ ಅಂತರ್ಭುಕ್ತಿಯಲ್ಲಿ ದಶ ಇದ್ದರೆ ಇನ್ನೂ ಸೂಪರು. ಅಥವಾ ಶುಕ್ರಭುಕ್ತಿ ಅಥವಾ ಶುಕ್ರ ಅಂತರ್ಭುಕ್ತಿಯಲ್ಲಿ ನಿಮಗೆ ಸರಿಯಾದ ಟೈಮಿಗೆ, ಎಜುಕೇಷನ್ ಮುಗಿದ ಸರಿಯಾದ ಟೈಮಿಗೆ ಈ ಬರಬೇಕು ದಶಾಭುಕ್ತಿಲಿ. ಇದಿಲ್ವಾ ಆರನೇ ಮನೆ ಲಗ್ನದಿಂದ, ಇದು ಕನ್ಯಾ ರಾಶಿ ಬುಧಾಧಿಪತಿ ಆಗ್ತಾನೆ ಆರನೇ ಮನೆ. ಆರನೇ ಮನೆಯ ದಶಾಭುಕ್ತಿ ಆದರೂ ಬರಬೇಕು ಅಥವಾ ಅಂತರ್ಭುಕ್ತಿ ಆದರೂ ಬರಬೇಕು. ಹೀಗೆ ಜಾತಕದಲ್ಲಿ ಹತ್ತನೇ ಮನೆ ಶನಿ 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 ಆಗ್ತಾನೆ ಇದಕ್ಕೆ ಅಧಿಪತಿ, ಅಥವಾ ಶನಿ ಭುಕ್ತಿ ಅಥವಾ ಶನಿ ಅಂತರ್ಭುಕ್ತಿ ಬರಬೇಕು. ಈ ಥರ ನಮ್ಮ ಎಜುಕೇಷನ್ ಮುಗಿದು ಜಾಬ್ಗೆ ಟ್ರೈ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮ್ಮ ಕೋರ್ಸ್ ಕಂಪ್ಲೀಟ್ ಆದ ಗುಡ್ಡಿಗೇನೇನ ಈ ದಶಾಭುಕ್ತಿಗಳು ಕಾಲಿಗೆ ಬೇಕು. ಉದಾಹರಣೆಗೆ ಮೇಷ ಲಗ್ನ ತಗೊಂಡು ಹೇಳ್ತಿದ್ದೀನಲ್ಲ, ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಅಥವಾ ಟೂ ಸಿಕ್ಸ್ ಟೆನ್ ಕಾಂಬಿನೇಷನ್ ಅಂತಲೂ ಕರಿತೀವಿ ಜಾತಕದಲ್ಲಿ. ಎರಡನೇ ಮನೆ ಅಧಿಪತಿ ದಶೆ ಆಗಿದ್ದರು ಅಥವಾ ಆರನೇ ಮನೆ ಅಧಿಪತಿ ದಶೆ ಆಗಿದ್ದರೂ ಕೂಡ ಅಥವಾ ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ದಶೆ ಆಗಿದ್ದರೂ ಕೂಡ ಜಾಬ್ ಸಿಗ್ತಕ್ಕಂಥ ಯೋಗ ನೂರಕ್ಕೆ ನೂರು ಪರ್ಸೆಂಟ್ ಆಗಿರುತ್ತೆ. ಆನಂತರ ಇದರ ಮೇನ್ ಪಾಯಿಂಟ್ ಏನಂದರೆ, ಲಗ್ನಾಧಿಪತಿ ಆಗಲಿ, ಆರನೇ ಮನೆ ಅಧಿಪತಿ ಆಗಲಿ ಮತ್ತು ಹತ್ತನೇ ಮನೆ ಅಧಿಪತಿ ಆಗಿರಲಿ, ಉದಾಹರಣೆಗೆ ಶನಿ, ಇವನು ಉಚ್ಚ ಸ್ಥಾನದಲ್ಲಿರಬೇಕು, ನೀಚನಾಗಿರಬಾರ್ದು, ಅಸ್ತಂಗತನಾಗಿರಬಾರ್ದು. ಅದೇ ರೀತಿ ಶುಕ್ರನಾದರೂ ಕೂಡ ಅಷ್ಟೇ, ಬುಧನಾದರೂ ಕೂಡ ಅಷ್ಟೇ. ಇವು ಟೂ ಸಿಕ್ಸ್ ಟೆನ್ ಕಾಂಬಿನೇಷನ್, ಎರಡು ಆರು ಹತ್ತನೇ ಮನೆ ಅಧಿಪತಿಗಳೇನಾಗಿರ್ತಾರಲ್ಲ, ಇವರು ಯಾವುದೇ ಕಾರಣಕ್ಕೂ ಅಸ್ತಂಗತರಾಗಿರಬಾರ್ದು ಅಥವಾ ನೀಚ ಸ್ಥಾನದಲ್ಲಿ ದುಸ್ಥಾನದಲ್ಲಿ ಕೂತಿರಬಾರ್ದು, ಬಲಹೀನರಾಗಿರಬಾರ್ದು. ಇವರು ಉಚ್ಚ ಸ್ಥಾನದಲ್ಲಿ ಇದ್ದರೆ, ಸ್ವಕ್ಷೇತ್ರದಲ್ಲಿದ್ದರೆ ತುಂಬ ಬಲಾಢ್ಯ ಯೋಗ ಯೋಗವನ್ನು ತಂದುಕೊಡ್ತಾರೆ. ಜಾಬ್ ಅನ್ನೋ ವಿಚಾರದಲ್ಲಿ ಯಾವುದೇ ರೀತಿ ಫೇಲ್ಯೂರ್ ಇರೋದಿಲ್ಲ.
ಜೊತೆಗೆ ರವಿ ಗ್ರಹನೂ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳೋಕ್ಕಾಗುತ್ತೆ. ರವಿ ಗ್ರಹ ಅಂದರೆ ಉಚ್ಚ ಸ್ಥಾನ ಮೇಷರಾಶಿಯಲ್ಲಿ ರವಿ ಗ್ರಹನೂ ಕೂಡ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ತುಂಬ ಅನುಕೂಲಕರವಾಗಿರ್ತಕ್ಕಂಥದ್ದು ಜಾತಕದಲ್ಲಿ. ರವಿ ಗ್ರಹನೂ ಒಂದು ಭಾಳ ಇಂಪಾರ್ಟೆಂಟಾಗಿ ನೋಡೋಕ್ಕಾಗುತ್ತೆ. ಇದರಲ್ಲಿ ಮೇನ್ ಅಂದರೆ ವೀಕ್ಷಕರೇ, ಈ ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ ದಶಾಭುಕ್ತಿಗಳಲ್ಲಿ ಏನಾದರೂ ನಮಗೆ ಎಜುಕೇಷನ್ ಕಂಪ್ಲೀಟ್ ಆದ ಗುಟ್ಟಿಗೆ ದಶಾಭುಕ್ತಿಗಳಲ್ಲಿ ಏನಾದರೂ ಬಂತು ಅಂದರೆ ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ ಜಾಬು. ತುಂಬ ಅದೃಷ್ಟ ತಂದುಕೊಡ್ತಕ್ಕಂಥ ಯೋಗಗಳು ಇವು. ಜಾಬನ್ನು ನೋಡ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ. ನಿಮ್ಮ ಜಾತಕ ತಗೊಳ್ಳಿ, ನಿಮ್ಮ ಲಗ್ನ ಯಾವುದಂತ ನೋಡ್ಕೊಳ್ಳಿ. ಲಗ್ನದಿಂದ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ ಮತ್ತು ಲಗ್ನದಿಂದ ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ, one six ten or two six ten, two six ten combination ಜಾಬ್ಗೆ excellent ಆಗಿರ್ತಕ್ಕಂಥದ್ದು. ಈ ಎರಡನೇ ಮನೆ ಜಾಬು ಮತ್ತು ಬಿಸ್ನೆಸ್ಸನ್ನು ಎರಡನ್ನೂ ಸೂಚಿಸುತ್ತೆ. ಎರಡನೇ ಮನೆ ಬಿಸ್ನೆಸ್ ಕಾಂಬಿನೇಷನ್ ಕೊಡುತ್ತೆ ಮತ್ತು ಜಾಬ್ ಕಾಂಬಿನೇಷನ್ನು ತಂದು ಕೊಡ್ತಕ್ಕಂಥದ್ದು ಎರಡನೇ ಮನೆ. ಈ ರೀತಿಯಾಗಿರ್ತಕ್ಕಂಥದ್ದು ವೀಕ್ಷಕರೇ, ಕೆಲಸಕ್ಕೆ ತುಂಬ ಅನುಕೂಲಕರವಾಗಿರ್ತಕ್ಕಂಥ ದಶಾಭುಕ್ತಿಗಳಿವು. ಅಂದರೆ ಶುಕ್ರನಾಗಿರಲಿ, ಬುಧ ಆಗಿರಲಿ, ಶನಿ ಆಗಿರಲಿ ಅಂತ ಹೇಳ್ತಿಲ್ಲ ನಾನು. ನಿಮ್ಮ ಲಗ್ನ ಯಾವುದಿದನೋ ಅದನ್ನು ನೋಡ್ಕೊಳ್ಳಿ. ಉದಾಹರಣೆಗೆ ನಿಮ್ಮದು ಮಿಥುನ ಲಗ್ನ ಅಂತ ತಿಳ್ಕೊಳ್ಳೋಣ. ಮಿಥುನ ಲಗ್ನಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ಮನೆ. ಆರನೇ ಮನೆ ವೃಶ್ಚಿಕ ರಾಶಿ, ಕುಜ ಅಧಿಪತಿ ಆಗ್ತಾನೆ. ಏಳು, ಎಂಟು, ಒಂಬತ್ತು, ಹತ್ತನೇ ಮನೆ ಗುರು ಅಧಿಪತಿ ಆಗ್ತಾನೆ, ಮೀನರಾಶಿ. ಹೀಗೆ ಇಲ್ಲಿಂದ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಇದಕ್ಕಾಗುತ್ತೆ ಮಿಥುನ ಲಗ್ನಕ್ಕೆ. ಎರಡನ್ನು ಎರಡು ಮಾಡ್ಕೊಳ್ಳಿ. ಚಂದ್ರ ಕರ್ಕ ರಾಶಿಗೆ ಅಧಿಪತಿ ಚಂದ್ರ, ಎರಡನೇ ಮನೆಯೂ ಕೂಡ ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು ಮತ್ತು ಎರಡನೇ ಮನೆ ಫಲನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಟೂ ಸಿಕ್ಸ್ ಟೆನ್ ಕಾಂಬಿನೇಷನ್. ನಿಮ್ಮ ಲಗ್ನ ಯಾವುದಿದನೋ ಅದನ್ನು ನೋಡ್ಕೊಳ್ಳಿ. ನಿಮ್ಮ ಲಗ್ನದಿಂದ ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ ಅಥವಾ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ ದಶಾಭುಕ್ತಿಗಳು ಬರ್ತಾ ಇದೆಯಾ? ಜೊತೆಗೆ ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆಯಲ್ಲಿ ಕೂತಿರ್ತಕ್ಕಂಥ ಗ್ರಹಗಳ ದಶಾಭುಕ್ತಿ ಬಂದರೂ ಕೂಡ, ಅಂತರ್ಭುಕ್ತಿ ಬಂದರೂ ಕೂಡ ಜಾಬ್ ಸಿಗ್ತಕ್ಕಂಥ ಯೋಗ. ಅಧಿಪತಿ ಒಂದೇ ಅಲ್ಲ, ಆ ಮನೆಯಲ್ಲಿ ಕೂತಿರ್ತಕ್ಕಂಥ ಗ್ರಹಗತಿಗಳು ದಶಾಭುಕ್ತಿ ಬಂದರೂ ಕೂಡ ಜಾಬಲ್ಲಿ ಯಾವುದೇ ರೀತಿ ತೊಂದರೆ ಇರೋದಿಲ್ಲ ವೀಕ್ಷಕರೇ, ಅನುಕೂಲವಾಗಿ ಜಾಬ್ ಸಿಗ್ತಕ್ಕಂಥದ್ದು. ನಿಮ್ಮ ಇನ್ನೂ ಹೆಚ್ಚಿನ ಜಾತಕದ ವಿವರಣೆ ಏನಾದ್ರು ಬೇಕಾದರೆ ನಮ್ಮ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ ಅಂತ ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಅಲ್ಲಿವರೆಗೂ ಧನ್ಯವಾದಗಳು.